ನಮಸ್ತೆ ವೀಕ್ಷಕರೇ, ಯಾರಿಗೆ ಹಣದ ಸಮಸ್ಯೆ ಕಾಡ್ತಾ ಇದೆ? ಗುರುಗಳೇ, ಎಷ್ಟು ದುಡಿತಾ ಇದ್ದೀನಿ, ಕೈಗೆ ಒಂದು ರೂಪಾಯಿ ಹತ್ತಾ ಇಲ್ಲ, ಸಾಲಗಳು ಆಗ್ತಾ ಇದೆ, ಯಾವುದೇ ವ್ಯಾಪಾರ ಮಾಡಿದ್ರೂ ತುಂಬ ಫೇಲ್ಯೂರ್ ಆಗ್ತಾ ಇದೆ ಗುರುಗಳೇ. ಎರಡು ತಿಂಗಳಿದ್ರೆ ಮೂರನೇ ತಿಂಗಳಿಗೆ ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದೀನಿ, ಎಷ್ಟು ದುಡಿದ್ರೂ ಒಂದು ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ಏನು ಮಾಡೋದು ಅಂತ ಟೆನ್ಷನಲ್ಲಿ ಇರ್ತೀರಿ. ಈ ಕೆಲಸ ಮಾಡಿ ವೀಕ್ಷಕರೇ, ಶುಕ್ರವಾರ ಒಂದು ಕೆಂಪು ಬಟ್ಟೆಯಲ್ಲಿ ಬೆಳ್ಳುಳ್ಳಿಯನ್ನು ಕಟ್ಟಬೇಕು. ಕಟ್ಬಿಟ್ಟು ನಿಮ್ಮ ಮನೆಯ ದೇವ್ರ ಮನೆ ಏನಿರುತ್ತೆ ಆ ದೇವ್ರ ಮನೆ ಫೋಟೋ ಮುಂದೆ ಇಡಬೇಕು. ಯಾವುದೇ ದೇವರು ಇದ್ರೂ ಪರವಾಗಿಲ್ಲ, ನಿಮ್ಮ ದೇವ್ರ ಮನೆಯ ಒಂದು ಒಳಗಡೆ ಬೆಳ್ಳುಳ್ಳಿ ಕೆಂಪು ಬಟ್ಟೆಯಲ್ಲಿ ಕುಟ್ ಕಟ್ಟಬೇಕು. ಶುಕ್ರವಾರ ಮಾಡಬೇಕು. ಕಟ್ಟಿ ಇಟ್ಬಿಡಿ, ನಿಮ್ಮ ಆರ್ಥಿಕ ಸಮಸ್ಯೆ ಅನ್ನೋದು ಇರೋದಿಲ್ಲ. ನಿಮ್ಮ ಕೈಯಲ್ಲಿ ನಾಲ್ಕು ಕಾಸು ಓಡಾಡುತ್ತೆ. ಮಾಡಿ. ನಮಸ್ಕಾರ.